ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣ್ಯೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಭಕ್ತರೇ, ಬಹಳ ವಿಶೇಷವಾಗಿ ಎರಡನೇ ದಿನದ ನವರಾತ್ರಿಯ ದುರ್ಗೆಯ ಆಚರಣೆಗೆ ನಾವು ಕಾಲಿಟ್ಟಿದ್ದೇವೆ. ದ್ವಿತೀಯ ತಿಥಿ ಇರತಕ್ಕಂಥ ಸಮಯ, ಶುಕ್ಲ ಪಕ್ಷ. ನೋಡಿ, ಭಾಳ ವಿಶೇಷವಾಗಿ ನಾನು ನಿಮಗೆ ದಿನ ಭವಿಷ್ಯದಲ್ಲಿ ಎಲ್ಲ ಪಂಚಾಂಗವನ್ನು ಶ್ರವಣ ಮಾಡಿ ಹೇಳಿದ್ದೇನೆ. ಈ ದಿನ ತಾಯಿಯ ಬ್ರಹ್ಮಚಾರಿಣಿಯ ವೈಶಿಷ್ಟ್ಯತೆಯಾದರೂ ಏನು, ತಾಯಿಯನ್ನು ಹೇಗೆ ಆರಾಧನೆಯನ್ನು ಮಾಡ್ಕೋಬೇಕು, ಯಾವ ಬಣ್ಣ ಯಾವ ಪುಷ್ಪಗಳಿಂದ ಅಲಂಕಾರ ಮಾಡಬೇಕು, ಯಾವ ನೈವೇದ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಈ ದಂತ ಕಥೆಯಾದರೂ ಬ್ರಹ್ಮಚಾರಿಣಿಯ ಹೇಗೆ, ಈ ಬ್ರಹ್ಮಚಾರಿಣಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಏನು ನ್ಯೂನ್ಯತೆಗಳು ಕಡಿಮೆ ಆಗುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಧಾನ, ಕತೆ ಸ್ವಾರಸ್ಯವಾಗಿ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಈ ಬ್ರಹ್ಮಚಾರಿಣಿಯ ಒಂದು ವೈಶಿಷ್ಟ್ಯತೆ ಹೇಗೆ ನಾವು ತಿಳ್ಕೊಳ್ತಕ್ಕಂಥ ಸಮಯ, ಹಾಗೆ ಈ ದಂತಕಥೆಯಾದರೂ ಬ್ರಹ್ಮಚಾರಿಣಿ ಹೇಗೆ ಬ್ರಹ್ಮಚಾರಿಣಿ ಆದ್ಲು ಅಂತಕ್ಕಂಥದ್ದನ್ನು ನಿಮಗೆ ತಿಳಿಸ್ಬೋದು. ನಾನೀಗಾಗಲೇ ಶೈಲಪುತ್ರಿ ಹೇಗೆ ಬೆಳೆದಳು, ಶೈಲಪುತ್ರಿ ಹಿಮವಂತನ ಮಗಳಾಗಿದ್ದಳು, ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೇನೆ. ಬಹಳ ವಿಶೇಷವಾಗಿ ಬ್ರಹ್ಮಚಾರಿಣಿಯ ಅವತಾರಣೆ ಹೇಗೆ ಅವತಾರಣಿಯಾದ್ಲು, ಶಿವನನ್ನು ಹೇಗೆ ಒಲಿಸ್ಕೊಂಡ್ಲು ಆಕೆ ಕಠಿಣ ತಪಸ್ಸಿನಿಂದ, ಯಾತಕ್ಕೋಸ್ಕರ ಈ ಬ್ರಹ್ಮಚಾರಿಣಿಯಾಗಿ ಆಕೆ ಬದಲಾದಲು ಅಂತಕ್ಕಂಥ ವಿಚಾರ. ಈ ಶೈಲಪುತ್ರಿಯೇ ಹಿಮವಂತನ ಮಗಳಾದ್ದರಿಂದ ಕಠಿಣ ತಪಸ್ಸನ್ನು ಆಚರಣೆ ಹಿಮಾಲಯದಲ್ಲಿ ಶಿವ ಆಚರಣೆಯನ್ನು, ಗುಹೆಗಳಲ್ಲಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದು ಗೊತ್ತಿರೋ ವಿಚಾರ. ಹಿಮವಂತ ಶಿವನಿಗೆ ಆಹ್ವಾನವನ್ನು ಕೊಟ್ಟ, ನಮ್ಮ ರಾಜ್ಯಕ್ಕೆ ಬಂದು ಅಲ್ಲಿ ತಪಸ್ಸನ್ನ ಗೈರಿ ಅಂತ. ಇದು ಮುಖ್ಯ ಉದ್ದೇಶ. ಹಿಂದಿನ ಕಥೆಯಾದರೂ ಏನು, ಯಾಕೆ ಈ ಒಂದು ಹಿನ್ನೆಲೆ ಬಂತು? ಬಹಳ ನೋಡಿ, ಒಂದು ಸರಳವಾಗಿ ತಿಳ್ಕೋಬೇಕು. ತಾರಕಾಸುರನ ವಧೆ ಆಗಬೇಕು ಅಂದರೆ ಬ್ರಹ್ಮಚಾರಿಣಿಯ ಒಂದು ಉದ್ಭವ ಆಗಬೇಕಾಗಿತ್ತು. ಅಂದರೆ ಹೇಗೆ ತಾರಕಾಸುರ ಶಿವನಿಗೆ ಹೇಗೆ ಒಬ್ಬ ಪತ್ನಿಯರಿಲ್ಲವೋ, ನಾನು ಯಾರೋ ಒಂದು ಶಿವನ ಪುತ್ರನಿಂದ ಹೇಗೆ ವಧೆ ಆಗೋದಿಲ್ಲವೋ ಅಂತಕ್ಕಂಥ ವರವನ್ನು ಬ್ರಹ್ಮನಿಂದ ಪಡೆದಿದ್ದ. ಈ ಕಾರಣಕ್ಕೋಸ್ಕರ ತಾರಕಾಸುರನ ಒಂದು ಕಾಟ ದೇವತೆಗಳಿಗೆ ಜಾಸ್ತಿ ಆಗಿತ್ತು. ಆಗ ದೇವಾನ್ ದೇವತೆಗಳು ಪಾರ್ವತಿ ದೇವಿ ಹತ್ರ ಹೋಗಿ ನೀವು ಈ ಥರ ಶೈಲಪುತ್ರಿಯಾಗಿ ಬ್ರಹ್ಮಚಾರಿಣಿಯಾಗಿ ಶಿವನನ್ನು ಒರೆಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಒಂದು ವಿಚಾರಗಳನ್ನು ಆ ತಾಯಿ ಇಟ್ಟಾಗ ಆಕೆ ಒಪ್ಪಿ ಈ ಶೈಲಪುತ್ರಿಯಾಗಿ ಬಂದು ಬ್ರಹ್ಮಚಾರಿಣಿಯಾಗಿ ಶಿವನನ್ನು ಒರೆಸ್ತಕ್ಕಂಥ ಕೆಲಸವನ್ನು ಮಾಡೋದು ಹೇಗೆ ಅಂತಕ್ಕಂಥ ಸ್ವಾರಸ್ಯ ಕಥೆಯನ್ನು ಹೇಳ್ತೇನೆ. ಆಹ್ವಾನ ಇಟ್ಟ ಹಿಮವಂತ, ಶಿವನು ಒಪ್ಪಿದ. ಈ ಊರಿಗೆ ಸಹಾಯಕ್ಕೋಸ್ಕರ ತನ್ನ ಪುತ್ರಿಯೇ ತಾನು ಮುಂದಾಳಾಗಿ ಶಿವನನ್ನು ನಾನು ಅವನಿಗೆ ತಪಸ್ಸಿಗೆ ಸಹಾಯ ಮಾಡ್ತೇನೆ ಅಂತಕ್ಕಂಥದ್ದನ್ನು ಶೈಲಪುತ್ರಿ ಜವಾಬ್ದಾರಿ ತಗೊಂಡ್ಳು. ಕಠಿಣವಾಗಿರ್ತಕ್ಕಂಥ ತಪಸ್ಸನ್ನು ಆಚರಣೆ ಶಿವನಿಗೆ ಇತ್ತು. ಆಗ ದೇವಾನ್ ದೇವತೆಗಳು ಶಿವನ ತಪಸ್ಸನ್ನು ಭಂಗ ಮಾಡಬೇಕು, ಅರ್ಥಾತ್ ಭಂಗ ಮಾಡಬೇಕು ಅಂದ್ರೆ ಅರ್ಥ ಏನು? ಹೇಗಾದರೂ ಎಚ್ಚರವನ್ನು ಮಾಡಿ ಶೈಲಪುತ್ರಿಯನ್ನ ಒಂದು ಶಿವನಿಗೆ ಒರೆಸಿ ಆಗ ತಾರಕಾಸುರನ ವಧೆ ಮಾಡಬೇಕು ಅಂತಕ್ಕಂಥ ಆಲೋಚನೆಯ ಮೇರೆಗೆ ಶಿವನನ್ನ ಎಚ್ಚರವನ್ನಾಗಿಗೊಳಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಕಾಮದೇವನನ್ನು ಅಲ್ಲಿಗೆ ಕಳಿಸಿದರು. ಕಾಮದೇವನ ಬಾಣಕ್ಕೆ ಶಿವ ಮನಸ್ಸೋತ್ತರೂ ಸಹಿತ ಗೊತ್ತಾಗಿ ಶಿವನಿಗೆ ಉಗ್ರ ಕೋಪದಿಂದ ಆ ಕಾಮನನ್ನು ದಹನ ಮಾಡತಕ್ಕಂಥ ಕತೆ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಅಲ್ಲಿಂದ ಕೋಪನಾಗಿ ಶಿವ ಎಲ್ಲರನ್ನ ತ್ಯಾಗವನ್ನು ಮಾಡಿ ಅಲ್ಲಿಂದ ಬಿಟ್ಟೋದ. ಆಗ ಶೈಲಪುತ್ರಿ ದೇವಿಯು ಕಠಿಣ ತಪಸ್ಸನ್ನು ಆಚರಣೆಯನ್ನು ಮಾಡಿ ಮಳೆ ಮತ್ತೊಂದು ಬಿಸಿಲು ಎಲ್ಲ ವಿಚಾರಗಳನ್ನು ತಾಯಿ ಕಠಿಣವಾಗಿ ದೀರ್ಘಕಾಲವಾಗಿರ್ತಕ್ಕಂಥ ತಪಸ್ಸನ್ನು ಆಚರಣೆ ಮಾಡಿರ್ತಕ್ಕಂಥದ್ದು. ಅನ್ನ ನೀರು ತ್ಯಾಗಗಳನ್ನು ಮಾಡಿ ಕೇವಲ ಸೊಪ್ಪು ಗೆಣಸು ಗೆಡ್ಡೆಗಳನ್ನು ತಿಂದು ಕೊನೆಯಲ್ಲಿ ಬಿಲ್ವಪತ್ರೆಯನ್ನು ತಿಂದು ಕಠಿಣ ತಪಸ್ಸನ್ನು ಆಚರಣೆ ಮಾಡಿದ್ರೂ ಸಹಿತ ಶಿವನಿಗೆ ಒಂದು ಆ ಕಠಿಣ ತಪಸ್ಸಿನಿಂದ ಶಿವನನ್ನು ಒಲಿಸ್ಕೋಬೇಕು ಅಂತಕ್ಕಂಥ ಒಂದು ಕಠಿಣ ಪ್ರಯತ್ನ, ಕಠಿಣವಾಗಿರ್ತಕ್ಕಂಥ ತಪಸ್ಸನ್ನು ಆಚರಣೆ ಮಾಡಲು ತಾಯಿ. ಆಗ ಶಿವನು ಈಕೆಯ ತಪಸ್ಸಿಗೆ ಮೆಚ್ಚಿ ಆಕೆಯನ್ನ ಒರೆಸಿರ್ತಕ್ಕಂಥ ಕಥೆನೇ ಈ ಬ್ರಹ್ಮಚಾರಿಣಿಯ ಕತೆ. ಬ್ರಹ್ಮಚಾರಿಣಿ ಅಂದರೆ ನೋಡಿ, ಬಿಳಿಯ ವಸ್ತ್ರಧಾರಣೆ, ಕಮಂಡಲ, ರುದ್ರಾಕ್ಷಮಾಲ ಇಡಿರತಕ್ಕಂಥ ತಾಯಿಯ ಚಿತ್ರವನ್ನು ನಾವು ನೋಡ್ತಾ ಇದ್ದೇವೆ. ಈ ಬ್ರಹ್ಮಚಾರಿಣಿ ಬಹಳ ವಿಶೇಷವಾಗಿ ಇದರಿಂದ ನಮಗೆ ತಿಳ್ಕೊಳ್ತಕ್ಕಂಥದ್ದು ಬಹಳ ಸರಳವಾಗಿರ್ತಕ್ಕಂಥ ವಿಧಾನ, ಕಠಿಣ ಪ್ರಯತ್ನ, ತಾಳ್ಮೆ, ಇದು ನಮ್ಮ ಜೀವನವನ್ನು ಗುರಿಯನ್ನು ಸಾಧನೆ ಮಾಡ್ತದೆ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ತಪಸ್ಸನ್ನು ಮಾಡ್ತಕ್ಕಂಥ ಕೆಲಸ, ತಪಸ್ಸು ನಮಗೆ ದೀರ್ಘಕಾಲವಾಗಿರ್ತಕ್ಕಂಥ ಛಲವನ್ನು ಕೊಡುತ್ತೆ. ಎಂಥದ್ದೇ ಸಮಯ ಬರಲಿ ನಾನು ಹೋರಾಟ ಮಾಡ್ತೀನಿ ಅಂತಕ್ಕಂಥ ಮನಸ್ಥಿತಿ ಬ್ರಹ್ಮಚಾರಿಣಿಯಿಂದ ಸಿಗುತ್ತೆ. ನೋಡಿ, ಒಂದೊಂದು ಕಥೆಯ ರೂಪದಲ್ಲೂ ಕೂಡ ನಾವು ಹೇಗೆ ತಾಯಿಯನ್ನು ಆಹ್ವಾನೆಯನ್ನು ಮಾಡಿ ಪೂಜಾ ವಿಧಾನಗಳನ್ನು ಮಾಡೋದ್ರಿಂದ ಈ ಕಥೆಯ ರೂಪದಲ್ಲಿ ನಮಗೆ ಗೊತ್ತಿರಬೇಕು ಹಿನ್ನೆಲೆ.
ಸುಮ್ಮನೆ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅಲಂಕಾರ ಮಾಡ್ತೀವಿ, what is the use? ಇವೆಲ್ಲ ತಿಳ್ಕೊಂಡು ಮಾಡಿದ್ರೆ ನಮಗೂ ಒಂದು ಶಕ್ತಿ ಬರುತ್ತೆ. ಖಂಡಿತವಾಗಿ ಬ್ರಹ್ಮಚಾರಿಣಿಯನ್ನು ಹೇಗೆ ಮಾಡ್ತಕ್ಕಂಥದ್ದು, ಮಂತ್ರ ಮುಖೇನ ಹೇಗೆ ತಪಸ್ಸು ಹೇಗೆ ಆ ಒಂದು ಮಂತ್ರದಿಂದ ಅಭಿಮಂತ್ರಿಸ್ತಕ್ಕಂಥದ್ದು. ಈ ದಿನ ಸಾಧ್ಯವಾದಷ್ಟು ಸಹಿತವಾಗಿ ನೋಡಿ ಬ್ರಹ್ಮಚಾರಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ವಿಧಾನಗಳೇ ಆದರೂ ಹೇಗೆ ನೋಡಿ, ಭಾಳ ವಿಶೇಷವಾಗಿ ಈ ದಿನ ನೀವು ಬಿಳಿಯ ವಸ್ತ್ರವನ್ನು ಆಕೆಗೆ ಧಾರಣೆಯನ್ನು ಮಾಡಿ, ನೀವು ಸಹಿತವಾಗಿ ಬಿಳಿಯ ವಸ್ತ್ರದಿಂದ ಅಲಂಕೃತರಾಗಿ, ಜೊತೆಗೆ ಸೇವಂತಿಕೆ ಪುಷ್ಪದಿಂದ ತಾಯಿಯ ಅಲಂಕಾರವನ್ನು ಮಾಡಿ, ನೈವೇದ್ಯಕ್ಕಾಗಿ ಸಕ್ಕರೆ, ಕೇವಲ ಸಕ್ಕರೆ ತಾಯಿಗೆ ಪ್ರೀತಿ ಅಂತ ನೋಡಿ ಸಕ್ಕರೆಯ ನೈವೇದ್ಯವನ್ನು ಮಾಡಿ. ಓಂ ಹ್ರೀಂ ಶ್ರೀಂ ಅಂಬಿಕಾಯೈ ನಮಃ, ಓಂ ಹ್ರೀಂ ಶ್ರೀಂ ಅಂಬಿಕಾಯೈ ನಮಃ ಈ ಮಂತ್ರದಿಂದ 108 ಬಾರಿ ತಾಯಿಯ ಆವಾಹನೆಯನ್ನು ಮಾಡಿಕೊಳ್ಳಿ. ಆವಾಹನೆಯನ್ನು ಮಾಡಿ ಷೋಡಶೋಪಚಾರಗಳಿಂದ ತಾಯಿಯನ್ನು ಪೂಜೆಯನ್ನು ಮಾಡಿ. ನಾನು ಹೇಳಿದಾಗೆ ಸಕ್ಕರೆ ನೈವೇದ್ಯವನ್ನು ಮಾಡಿ ಕೇವಲ ಈ ಮಂತ್ರದ ಮುಖೇನ, ಮಂತ್ರ ನಮ್ಮ ಡಿಸ್ಪ್ಲೇಲಿ ಬರುತ್ತೆ. ದದಾನ ಕರಪದ್ಮ ಅಭ್ಯಮಕ್ಷ ಮಾಲಾ ಕಮಂಡಲು ದೇವಿ ಪ್ರಸೀದತು ಮಹಿ ಬ್ರಹ್ಮಚಾರಿಣ್ಯನುತ್ತಮಃ. ಈ ಮಂತ್ರದಿಂದ 108 ಬಾರಿ ಆ ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಭಾಳ ವಿಶೇಷವಾಗಿ ಈ ತಾಯಿ ಆರಾಧನೆಯಿಂದ ಒಂದು ಸ್ವಾಧಿಷ್ಠಾನ ಚಕ್ರ ನಿಮಗೆ ಆಕ್ಟಿವೇಟ್ ಆಗುತ್ತೆ. ಈ ಸ್ವಾಧಿಷ್ಠಾನ ಚಕ್ರ ವಿಶೇಷತೆ ಹೇಗಪ್ಪ ಅಂದರೆ, ಏನೇ ಸಮಸ್ಯೆಗಳನ್ನು ಬಂದರೂ ಕೂಡ ಹೊಟ್ಟೆಗೆ ಹಾಕ್ಕೊಳ್ಳುವು ಅಂತ ಅರ್ಥ. ಅಷ್ಟು ಶಕ್ತಿ, ಅಷ್ಟು ಕಠಿಣವಾಗಿರ್ತಕ್ಕಂಥ ತಪಸ್ಸನ್ನು ಆಚರಣೆ ಮಾಡ್ತಕ್ಕಂಥದ್ದು ತಾಯಿ ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಭಾಳ ಉದರ ಭಾಳ ವಿಶೇಷವಾಗಿ ನಮಗೆ ತಡ್ಕೊಳ್ತಕ್ಕಂಥ ಶಕ್ತಿ, ಉಪವಾಸಗಳಿದ್ದು ಕಠಿಣ ತಪಸ್ಸನ್ನು ಮಾಡಬೇಕಾದ್ರೆ ಇದರ ಶಕ್ತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಾಧಿಷ್ಠಾನ ಚಕ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಈ ತಾಯಿ ಕೊಡ್ತಾಳೆ. ಈ ಮಂತ್ರದ ಮುಖೇನವಾಗಿ ಆರಾಧನೆಯನ್ನು ಮಾಡಿದಾಗ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ನಾನಾ ರೀತಿಯಾದಂಥ ಸಂಕಷ್ಟಗಳು, ಅಪಮೃತ್ಯುಗಳು, ಅನೇಕ ನಿಂದನೆಗಳು, ಕಠಿಣವಾಗಿರ್ತಕ್ಕಂಥ ಶಕ್ತಿಯು ನಮ್ಮಲ್ಲಿ ಉದ್ಭವ ಆಗ್ತದೆ. ನಿಜವಾಗ್ಲೂ ಸ್ವಾಭಾವಿಕವಾಗಿ ನಮಗೆ ಅಂದರೆ ಈ ನೈಸರ್ಗನೇ ನಮಗೆ ಈ ರೀತಿಯಾಗಿ ಆಚರಣೆ ಮಾಡೋ ನಿಮಗೆ ಶಕ್ತಿ ಸಿಗಲಿ, ಏನೇ ಕಷ್ಟ ನಷ್ಟಗಳು ಬಂದರೂ ನೀವು ತಡ್ಕೊಳ್ತಕ್ಕಂಥದ್ದನ್ನು, ಅವಮಾನಗಳಾದರೂ ತಡ್ಕೊಳ್ತಕ್ಕಂಥದ್ದನ್ನು ಶಕ್ತಿ ನಿನ್ನಲ್ಲಿ ಬರಲಿ ಅಂತ ಬ್ರಹ್ಮಚಾರಿ ಆಚರಣೆ ಮಾಡೋದು. ಮತ್ತು ಭಾಳ ವಿಶೇಷವಾಗಿ ಏಕಾಗ್ರತೆ ನಮ್ಮಲ್ಲಿ ಈ ತಾಯಿಯನ್ನು ಆರಾಧನೆ ಮಾಡಿದಾಗ ಬೆಳೆಯುತ್ತೆ.
ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಕುಟುಂಬದಲ್ಲಿ ಕ್ಲೇಶಗಳಿದೆ ಗುರುಗಳೇ ಅಂತಕ್ಕಂಥವ್ರು ಬ್ರಹ್ಮಚಾರಿಯನ್ನು ಆಚರಣೆ ಮಾಡಿ ಶಾಂತಿ ಸಾಮರಸ್ಯ ನಿಮಗೆ ಬೆಳೀತಕ್ಕಂಥಿರುತ್ತೆ. ಹಾಗೆ ಜೊತೆಗೆ ಅತ್ಯಂತ ಕೆಟ್ಟ ಸವಾಲುಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಈ ತಾಯಿ ನಿಮಗೆ ಕೊಡ್ತಾಳೆ. ನೈವೇದ್ಯಕ್ಕೆ ಕೇವಲ ಸಕ್ಕರೆ ಇಡ್ತಕ್ಕಂಥದ್ದು. ಹಾಗೆ ಈ ದಿನ ನೀವು ಸಹಿತವಾಗಿ ಸೇವಂತಿಗೆ ಪುಷ್ಪದಿಂದ ತಾಯಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಬಿಳಿಯ ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆಲ್ಲ ಸಂಕಷ್ಟಗಳು ದೂರ ಆಗಿ ತಾಯಿ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ, ಹಾಗೆ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.